ನಮಸ್ಕಾರ, ನಾನು ಬಿಎಂ ಭಟ್, ಕರ್ನಾಟಕ ರಾಜ್ಯ ಬೀಡಿ ಫೆಡರೇಷನ್ನ ಉಪಾಧ್ಯಕ್ಷ. ಬಂಧುಗಳೇ, ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಇವತ್ತು ಬೀಡಿ ಕಾರ್ಮಿಕರಿಗೆ ದೊಡ್ಡ ರೀತಿಯ ಗಂಡಾಂತರ ಬಂದೊದಗಿದೆ. ಬೀಡಿ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಕೇಳುವವರಿಲ್ಲ. ಬೀಡಿ ಕಾರ್ಮಿಕರ ವೇತನ ನಿರಾಕರಣೆ ಬಗ್ಗೆ ಆಗಲಿ, ಕೆಲಸದ ನಿರಾಕರಣೆ ಬಗ್ಗೆ ಆಗಲಿ, ಕಾನೂನು ಉಲ್ಲಂಘಿಸುವ ಕೈಗಾರಿಕಾ ಮಾಲಕರ ಬಗ್ಗೆ ಆಗಲಿ, ಯಾವ ಜನಪ್ರತಿನಿಧಿ ಕೂಡ ಇವತ್ತು ಪ್ರಶ್ನೆ ಮಾಡ್ತಾ ಇಲ್ಲ. ಈ ಬೀಡಿ ಕಾರ್ಮಿಕರ ಸಂಕಷ್ಟದ ಪರಿಹಾರಕ್ಕೆ ಬೇಕಾಗಿ ಯೂನಿಯನ್ಗಳು ಹೋರಾಟ ಮಾಡ್ತಾ ಇದ್ದಾವೆ. ನಮ್ಮ CITU ದೊಡ್ಡ ರೀತಿಯಲ್ಲಿ ಚಳವಳಿ ಮಾಡ್ತಾ ಸರ್ಕಾರಕ್ಕೆ ಒತ್ತಡ ಹಾಕ್ತಾ ಈ ಬೀಡಿ ಕಾರ್ಮಿಕರ ಯಾವುದೆಲ್ಲ ಸವಲತ್ತುಗಳು ಬಾಕಿ ಆಗಿವೆ, ಯಾವುದೆಲ್ಲ ಸವಲತ್ತುಗಳು ಸಿಗದಾಗ್ತಾ ಇವೆ, ಅದನ್ನೆಲ್ಲ ಕೊಡಿಸುವಂಥ ರೀತಿಯಲ್ಲಿ ಹೋರಾಟಗಳು ಮಾಡ್ತಾನೆ ಇದ್ದೇವೆ. ಆದರೆ ಸರ್ಕಾರಕ್ಕೆ ಕಳೆದ 5-6 ವರ್ಷಗಳಿಂದ ಇದರ ಬಗ್ಗೆ ಗಮನ ಇಲ್ಲದಂತೆ ಕಾಣ್ತಾ ಇದೆ. ನಮ್ಮ ಜಿಲ್ಲೆಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ 8 MLAಗಳು ಕೂಡ, ಇನ್ನು ಉಡುಪಿ ಜಿಲ್ಲೆಯಲ್ಲಿ ಗೆದ್ದು ಬಂದಂಥ MLAಗಳು ಬೀಡಿ ಕಾರ್ಮಿಕರ ಮತ ಪಡೆಯದೆ ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ. ಬೀಡಿ ಕಾರ್ಮಿಕರ ಮತವನ್ನು ಪಡೆದು ಗೆದ್ದು ಬಂದಂಥ ಈ ಜನಪ್ರತಿನಿಧಿಗಳು ಇವತ್ತು ಬೀಡಿ ಕಾರ್ಮಿಕರ ಕಷ್ಟದ ಬಗ್ಗೆ ಮಾತಾಡ್ತಾ ಇಲ್ಲ. ಬೀಡಿ ಕಾರ್ಮಿಕರ ವೇತನ ನಿರಾಕರಣೆ ಮಾಡ್ತಿರೋ ಮಾಲಕರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಬೀಡಿ ಕಾರ್ಮಿಕರಿಗೆ ಗ್ರ್ಯಾಚ್ಯುಟಿ ಕೊಡ್ತಾ ಇಲ್ಲ ಬೀಡಿ ಮಾಲಕರು, ಅದರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ವಿಧಾನಸಭೆಗಳಲ್ಲಿ ಇದರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಬಹುಸಂಖ್ಯಾತ ದೊಡ್ಡ ಲಕ್ಷಾಂತರ ಬೀಡಿ ಕಾರ್ಮಿಕರು ಅಧಿಕೃತವಾಗಿ ಇದ್ರೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ಪ್ರಶ್ನೆಯನ್ನು ಹಾಕಲಿಕ್ಕೆ ಈ ಜನಪ್ರತಿನಿಧಿಗಳು ತಯಾರಾಗ್ತಾ ಇಲ್ಲ. ಎಲ್ಲರೂ ಕೂಡ ಇವರು ಮಾಲಕರ ಪರವಾಗಿದ್ದಂತೆ ಕಾಣ್ತಾ ಇದೆ. ಇವತ್ತು ಬೀಡಿ ಕಾರ್ಮಿಕರ ಹೊಸ ಕನಿಷ್ಠ ಕೂಲಿಗೆ 5NA committee ಆಗಿದೆ. ಈ 5NA ಕಮಿಟಿಯಲ್ಲಿ ಯೂನಿಯನ್ಗಳ ಪ್ರತಿನಿಧಿಗಳು, ಮಾಲಕರ ಪ್ರತಿನಿಧಿಗಳು, ಸರ್ಕಾರ, ಈ ತ್ರಿಪಕ್ಷ ಕಮಿಟಿಯಲ್ಲಿ ಇವತ್ತು ಹೊಸ ಕನಿಷ್ಠ ವೇತನದ ಬಗ್ಗೆ ತೀರ್ಮಾನ ಆಗಬೇಕಾಗಿದೆ. ಇವತ್ತು ನಾವು ಅಖಿಲ ಭಾರತ ನಮ್ಮ ತೀರ್ಮಾನ ಅಂತ 395 ರೂಪಾಯಿ ಕನಿಷ್ಠ ಕೂಲಿ ಇರಬೇಕು ಅಂತೇಳಿ ಒಂದು ಕಡೆ ಹೇಳ್ತಾ ಇದ್ದೇವೆ. ಮಾತ್ರ ಅಲ್ಲ, ಈಗ 331 ರೂಪಾಯಿ ಆಗ್ತದೆ ಕಳೆದ ಕೂಲಿ. ಈ 331ಕ್ಕಿಂತ ಕಡಿಮೆ ಇರಬಾರದು ಅಂತ ಹೇಳುವ ರೀತಿಯ ಅಂತಿಮ ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ದೇವೆ. ಮತ್ತು ಈಗಾಗಲೇ ತುಟ್ಟಿ ಭತ್ಯೆ 4 ಪೈಸೆಯಾಗಿ ಹೆಚ್ಚುವರಿ ಗ್ರಾಹಕ ಸೂಚ್ಯಂಕ ಸಿಗ್ತಾ ಇದೆ, ಅದನ್ನು ಹಾಗೆ ಮುಂದುವರಿಸಬೇಕು ಅಂತ ಹೇಳುವ ಬೇಡಿಕೆಯನ್ನು ನಾವೀಗ ಇಟ್ಟಿದ್ದೇವೆ. ಆದರೆ ಜನಪ್ರತಿನಿಧಿಗಳಾಗಿ ಆಯ್ಕೆಯಾದಂಥ ಬಿಜೆಪಿಯ ಜನಪ್ರತಿನಿಧಿಗಳ ಅಡಿಯಾಳಾಗಿರುವಂಥ BMS, BJP ಅಂಗಸಂಸ್ಥೆ ಅದು. ಆ BMS ಹೇಳ್ತದೆ 270 ರೂಪಾಯಿ ಮಜೂರಿ ಕೊಟ್ಟರೆ ಸಾಕು, ಅಂದರೆ ಈಗಿರುವ 331 ಮಜೂರಿಗಿಂತ ಕಡಿಮೆ ಮಾಡಿ ಅಂತ ಹೇಳೋ ಸೂಚನೆಯನ್ನು ಈ BMS ಹೇಳ್ತಾ ಇದೆ. ಅದೇ ರೀತಿ HMS, Hindu ಮಸ್ತರ ಸಂಘ ಅಂತೇಳಿ ಇನ್ನೊಂದು ಯೂನಿಯನ್ ಇದೆ, ಅದು ಕೂಡ ಹೇಳ್ತಾ ಇದೆ 270 ರೂಪಾಯಿ ಸಾಕು ಇದನ್ನು ಮಾಲಕರು ಒಪ್ತಾರೆ. ನಾವು ಹೇಳುವಂತಹ 331 ರೂಪಾಯಿಂದ ಕಡಿಮೆ ಇರಬಾರದು ಅಂತ ಹೇಳಿದ್ರೆ CITU ಇದನ್ನು ಒಪ್ಪಲಿಕ್ಕೆ ಮಾಲಕರು ತಯಾರಿಲ್ಲ. ಅಂದ್ರೆ ಯಾರೇ ಆಗಲಿ ಸಂಬಳ ಈಗಿರೋದಕ್ಕಿಂತ ಕಡಿಮೆಗೆ ಒಪ್ಪಿಕೊಳ್ಳೋದು ಅಂತ ಹೇಳೋದು ಮಾತ್ರ ಅಲ್ಲ, ಕಡಿಮೆಗೆ ನಿಗದಿಪಡಿಸುವಂಥದ್ದು ಕಾನೂನು ಬಾಹಿರ ಆಗ್ತದೆ. ಸರ್ಕಾರ ಕೂಡ ಈ ರೀತಿಯಲ್ಲಿ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅಧಿಕಾರಿಗಳು ಈ ರೀತಿ ರೆಕಮೆಂಡ್ ಮಾಡಿದರೆ ಅಧಿಕಾರಿಗಳು ಅವರ ಸಂಬಳವನ್ನು 20% ಕಡಿಮೆಗೆ ಒಪ್ತಾ ಇದ್ದಾರೆ ಮಾಲಕರು, ಅಥವಾ BMS HMS ಅಲ್ಲಿ ಹೇಳ್ತಾ ಇದ್ದಾರೆ 20% ಕಡಿಮೆ. ಈ ಅಧಿಕಾರಿಗಳಿಗೆ ಒಪ್ಪಿದ್ರೆ ಅವರ ಸಂಬಳವನ್ನು ಕೂಡ 20% ಕಡಿಮೆ ಮಾಡ್ಲಿಕ್ಕೆ ಒಪ್ತಾರ ಅವರು? MLAಗಳು 20% ಸಂಬಳ ಕಡಿಮೆ ಮಾಡ್ಲಿಕ್ಕೆ ಒಪ್ತಾರ? ಇಲ್ಲ. ಅಂದ್ರೆ ಬೀಡಿ ಕಾರ್ಮಿಕರ ಬಗ್ಗೆ ಯಾಕೆ ಇಷ್ಟೆಲ್ಲ ನಿಷ್ಕರುಣೆ ಇವರಿಗೆ, ಯಾಕೆ ಈ ರೀತಿ ನಿಷ್ಕಾಳಜಿ? ಈ 20% ಅಂದ್ರೆ ಸಾಧಾರಣ 331ರಿಂದ ಕೆಳಗಿಳಿದು ಈಗ 270 ರೂಪಾಯಿ ಕೊಡಬೇಕು ಅಂತ ಹೇಳಲು ಅವರಿಗೆ ಬಂದಿದೆ ಅಂತ ಹೇಳಿದ್ರೆ ಅದು ಖಂಡನೀಯ. CITU ಎಷ್ಟು ಮಾತ್ರಕ್ಕೆ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇನ್ನು ಮುಖ್ಯವಾಗಿ ವಿಧಾನಸೌಧದಲ್ಲಿ ಆಗಲಿ ಲೋಕಸಭೆಯಲ್ಲಿ ಆಗಲಿ ಇದರ ಬಗ್ಗೆ ಮಾತಾಡೋದಿಲ್ಲ. ನಮ್ಮ BJP MLAಗಳು ಇದ್ದಾರೆ, ಕಾಂಗ್ರೆಸ್ MLAಗಳು ಇದ್ದಾರೆ. ಇಲ್ಲಿ ಲೋಕಸಭೆಯಲ್ಲೂ ಕೂಡ ಅಷ್ಟೇ ಮಾತಾಡ್ತಾ ಇಲ್ಲ. ನಮ್ಮ ಜಿಲ್ಲೆಯ MPಗಳು ಈಗ ಕಳೆದ ವರ್ಷದವರೆಗೆ ಒಬ್ಬರಿದ್ರು, ಈಗ ಹೊಸೊಬ್ಬರು ಬಂದಿದ್ದಾರೆ, ಆದರೆ ಮಾತಾಡ್ತಿಲ್ಲ. ಶೋಭಾ ಕರಂದ್ಲಾಜೆ ಇಲ್ಲಿ ಉಡುಪಿಯಲ್ಲಿ ಗೆದ್ದು ಹೋಗ್ತಿದ್ರು, ಅವರು ಕೂಡ ಮಾತಾಡಲಿಲ್ಲ. 2014ರಲ್ಲಿ ನರೇಂದ್ರ ಮೋದಿ ಸರ್ಕಾರ ಅಧಿಕಾರ ಬಂದ ಮೇಲೆ ಬೀಡಿ ಕಾರ್ಮಿಕರಿಗೆ ಸ್ಕಾಲರ್ಶಿಪ್ ಇಲ್ಲ, ಬೀಡಿ ಕಾರ್ಮಿಕರಿಗೆ ಯಾವುದೇ ಸವಲತ್ತುಗಳು ಆ ವೆಲ್ಫೇರ್ ಬೋರ್ಡಿಂದ ಬರ್ತಾ ಇಲ್ಲ. ಯಾಕೆ ಅಂತ ಕೇಳಿದ್ರೆ GST ಆದ ಮೇಲೆ 28 ರೂಪಾಯಿ ಸಾವಿರ ಬೀಡಿಗೆ GST ಹೋಗ್ತದೆ, ಅದರಲ್ಲಿ ಡಿವೈಡ್ ಆಗಿ ಸೆಸ್ ಹಣ ಬರ್ತಾ ಇಲ್ಲ, ವಿಭಾಗಿಸ್ತಾ ಇಲ್ಲ, ಅದನ್ನು ಡಿವೈಡ್ ಮಾಡಿ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ. ಅದರ ಬಗ್ಗೆ BJP MLAಗಳು ಮಾತಾಡ್ತಾ ಇಲ್ಲ, BMS ಪ್ರಶ್ನೆ ಮಾಡ್ತಾ ಇಲ್ಲ. ಯಾಕೆ? ಇವತ್ತು ಕೇಂದ್ರ ಸರ್ಕಾರ ಏನು ಮಾಡಿದ್ರು ಸರಿಯಾ? ಬೀಡಿ ಕಾರ್ಮಿಕರ ಎದೆಗೆ ತುಳಿತಾ ಉಂಟು ಕೇಂದ್ರ ಸರ್ಕಾರ. ನರೇಂದ್ರ ಮೋದಿ ಸರ್ಕಾರ ಇವತ್ತು ಬೀಡಿ ಕಾರ್ಮಿಕರ ಅನ್ಯಾಯ ಮಾಡ್ತಾ ಉಂಟು, ಯಾಕಂದ್ರೆ ಮಾತಾಡ್ತಾ ಇಲ್ಲ. 1/4/2018ರಲ್ಲಿ ಕನಿಷ್ಠ ಕೂಲಿ ಜಾರಿಯಾಯಿತು. 1/4/2018 ಜಾರಿಯಾಗುವ ರೀತಿಯಲ್ಲಿ ಆವಾಗಿನ ಸಿದ್ದರಾಮಯ್ಯ ಸರ್ಕಾರ 5A committee ತೀರ್ಮಾನ ಮಾಡಿ ತ್ರಿಪಕ್ಷೀಯ ಮಾಲಕರು ಒಪ್ಪಿದ್ದಾರೆ, ಕಾರ್ಮಿಕ ಪ್ರತಿನಿಧಿಗಳು ಒಪ್ಪಿದ್ದಾರೆ, ಸರ್ಕಾರಗಳು ಒಪ್ಪಿದಂತ ಮಜೂರಿ ಪ್ರತಿ ಸಾವಿರ ಬೆಳಿಗ್ಗೆ 210, 4 ಪೈಸೆ DA ಅಂತೇಳಿ ಆಗಿತ್ತು. 220 ರೂಪಾಯಿ 52 ಪೈಸೆ ಆಗಿತ್ತು ಆವಾಗ. ಈ 210ಕ್ಕೆ 10 ರೂಪಾಯಿ 52 ಪೈಸೆ DA ಸೇರಿ ಅದನ್ನು ಕೊಡೋ ಬದಲು ಬೀಡಿ ಮಾಲಕರು ಏನು ಮಾಡಿದ್ರು, ಅವರದ್ದೇ ಮಜೂರಿ. ಅವರಿಗೆ ಈ ಭಾರತ ದೇಶದ ಕಾನೂನು ಬೇಡ, ರಾಜ್ಯ ಸರ್ಕಾರದ ಆದೇಶ ಅವರಿಗೆ ಅಲ್ಲ, ಅಗತ್ಯವೇ ಇಲ್ಲ ಅವರಿಗೆ. ಅವರದೇ ತೀರ್ಮಾನ ಪ್ರಕಾರ 180 ರೂಪಾಯಿ ಮಜೂರಿ ಕೊಡ್ತಾ ಬಂದರು. 180 ರೂಪಾಯಿ 54 ಪೈಸೆ ಮಜೂರಿ ಕೊಡ್ತಾ ಬಂದಂತ ಬೀಡಿ ಮಾಲಕರು ಪ್ರತಿ ವರ್ಷ ಏರಿಕೆ ಆದಂತ ಈ 4 ಪೈಸೆ ತುಟ್ಟಿ ಭತ್ಯೆಯನ್ನು ಕೊಡ್ತಾ ಬಂದರು. ಆ ರೀತಿಯಲ್ಲಿ ಪ್ರತಿ ಸಾವಿರ ಬೀಡಿಯಲ್ಲಿ 40 ರೂಪಾಯಿ ವೇತನ ಕಡಿಮೆ ಕೊಟ್ಟಂತಹದ್ದು ಮಜೂರಿ. ಕಳೆದ 5 ವರ್ಷ ಅದು ಬಿಜೆಪಿ ಸರ್ಕಾರ ಇತ್ತು, ಬಸವರಾಜ ಬೊಮ್ಮಾಯಿ ಸರ್ಕಾರ, ಯಡಿಯೂರಪ್ಪ ಸರ್ಕಾರ, ಕುಮಾರಸ್ವಾಮಿ ಸರ್ಕಾರ ಇದ್ರೂ ಕೂಡ ಕೊಡಿಸುವಂತ ಕೆಲಸ ಮಾಡಲಿಲ್ಲ ಸರ್ಕಾರ. ಇವರು ಸರ್ಕಾರದ ವಿರುದ್ಧವೇ ಕೋರ್ಟಿಗೆ ಹೋಗಿದ್ದಾರೆ ಬೀಡಿ ಮಾಲಕರು, ನಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಅವರೇ ಸಿಗ್ನೇಚರ್ ಆಗಿದಂತ ಒಪ್ಪಿದಂತ ಮಜೂರಿ ಅದು. ಆದರೆ ಸರ್ಕಾರದ ವಕೀಲರ ಮೂಲಕ ಅದನ್ನು ಕೇಸನ್ನು ಮುಗಿಸುವಂತ ತರಲಿಲ್ಲ? ಬೇರೆಲ್ಲ ಕೈಗಾರಿಕೆಗಳ ಮಾಲಕರು ಹಾಕಿದ ಕೇಸುಗಳೆಲ್ಲ ಮುಗಿದಿವೆ, ಆ ಕನಿಷ್ಠ ಕೂಲಿ ಜಾರಿಯಾಗಿದೆ. ಇದು 5 ವರ್ಷ ಆಗಿ ಈಗ 6ನೇ ವರ್ಷ ಬಂತು, ವಾಪಸ್ ಸಿದ್ದರಾಮಯ್ಯ ಸರ್ಕಾರ ಬಂದಿದೆ, ಆದರೂ ಕೂಡ ಕೋರ್ಟಲ್ಲಿ ಕೇಸು ಮುಗಿಲಿಲ್ಲ ಅಂತೇಳಿ ಈ ಇಂದಿನವರೆಗೆ ಬಾಕಿ ಕನಿಷ್ಠ 1 ಲಕ್ಷ ಬೀಡಿ ಕಟ್ಟಿದ್ರು ಕೂಡ ವರ್ಷದಲ್ಲಿ 26,000 ರೂಪಾಯಿ ವೇತನ ಬಾಕಿ, ಅದರ ಬೋನಸ್ಸು, PF, ರಜೆ ಸಂಬಳ, ಹಬ್ಬ ರಜೆ ಸಂಬಳ ಎಲ್ಲ ಸೇರಿದರೆ ಸಾಧಾರಣ 34,000 ರೂಪಾಯಿ ಚಿಲ್ಲರೆ ಆಗ್ತದೆ. ಅದರ 10% ಬಡ್ಡಿ ಸೇರಿದರೆ 37,517 ರೂಪಾಯಿ ಇವತ್ತು ವೇತನ ಬಾಕಿ ಆಗಿದೆ ಮೊನ್ನೆ ಸೆಪ್ಟೆಂಬರ್ 30ಕ್ಕೆ. ಅದರ ನಂತರದ ಬೇಗಿದೆ ಇದೆ. ಆಮೇಲೆ ಹಿಂದಿನ DA ಕೊಡಬೇಕು ಅಂತ ಹೈಕೋರ್ಟ್ ಹೇಳಿದೆ 22,700, ಅದು ಕೂಡ ಸೇರಿದರೆ ಸಾಧಾರಣ 60,000 ರೂಪಾಯಿಯಷ್ಟು ವೇತನ ಬಡ ಬೀಡಿ ಕಾರ್ಮಿಕರಿಂದ ಲೂಟಿ ಮಾಡಿದಂಥ ಬೀಡಿ ಮಾಲಕರ ಬಗ್ಗೆ ಧ್ವನಿ ಎತ್ತಲಿಕ್ಕೆ ಯೋಗ್ಯತೆ ಇಲ್ಲ ಇದ್ರೆ ಇವರು ಎಂತ MLAಗಳು, ನಮ್ಮ ಇವರು ಎಂತ ಜನಪ್ರತಿನಿಧಿಗಳು? ಈ ಸರ್ಕಾರ ಯಾಕೆ ಈಗ ವಾಪಸ್ಸು ಸಿದ್ದರಾಮಯ್ಯ ಸರ್ಕಾರನೇ ಜಾರಿ ಮಾಡಿದಂಥ ಮಜೂರಿ ಜಾರಿ ಮಾಡಿಸ್ಲಿಕ್ಕೆ ಆಗ್ಲಿಲ್ಲ ಕಳೆದ ಸರ್ಕಾರಕ್ಕೆ. ಸಿದ್ದರಾಮಯ್ಯ ನೀವು ಬಂದಿದ್ದೀರಿ, ನೀವು ಅದನ್ನು ಜಾರಿ ಮಾಡಿಸಬೇಕು ಅಂತ ಹೇಳುವಕ್ಕೆ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಅದನ್ನು ರಾಜಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಬೀಡಿ ಮಾಲಕರು. ನಾವು ಒಂದು 10 ರೂಪಾಯಿ 40 ರೂಪಾಯಿ ಬಾಕಿ ಮಾಡಿದ್ದಾರೆ 1,000 ಬೀಡಿಯಲ್ಲಿ, 10 ರೂಪಾಯಿ ಕೊಡ್ತೇವೆ, ಆ 10 ರೂಪಾಯಿ ಮಜೂರಿಯಲ್ಲಿ ಅದನ್ನು ಮುಗಿಸಿಬಿಡುವ ಬೀಡಿ ಕಾರ್ಮಿಕರನ್ನು ಸಾಹಿತ್ಯಕ್ಕೆ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸಹೋದರಿಯರೇ, ಯಾವತ್ತೂ ನೀವು ಆ ಮಜೂರಿಯನ್ನು ಒಪ್ಪಿಕೊಳ್ಬೇಡಿ. 10 ರೂಪಾಯಿ ಕೊಡ್ಲಿಕ್ಕೆ ಬಂದ್ರೆ ಸಹಿ ಕೊಡಬೇಡಿ, 30 ರೂಪಾಯಿ ಮೋಸ ಮಾಡ್ತಾ ಇದ್ದಾರೆ. 4,000 ಕೊಡಬೇಕಾದಲ್ಲಿಗೆ 1,000 ಕೊಟ್ಟು 3,000 ಸಹ ಮಾಡ್ಲಿಕ್ಕೆ ಹೊರಟಂತ ಬೀಡಿ ಮಾಲಕರ ಈ ಧೋರಣೆಯನ್ನು ನಾವು ಖಂಡಿಸಬೇಕಾಗಿದೆ. 1 ಲಕ್ಷ ಬೀಡಿ ಆದ್ರೆ 4,000 ಅಂದ್ರೆ 6 ವರ್ಷಕ್ಕೆ, 6.5 ವರ್ಷಕ್ಕೆ 26,000 ರೂಪಾಯಿ ಆಯಿತು. ಇದರ ಬಡ್ಡಿ, ಅದರ ಸವಲತ್ತು ಎಲ್ಲ ಸೇರಿ ಅವರು ಕೊಡೋದು 1,000 ರೂಪಾಯಿ ಅಂತ ಹೇಳಿದ್ರೆ ಇದನ್ನು ನಾವು ಖಂಡಿಸಲೇಬೇಕು, ಇದನ್ನು ನಾವು ಒಪ್ಪುವಂಥದ್ದಲ್ಲ. ಅದರಿಂದ ಇದರ ಬಗ್ಗೆ ಕೂಡ ಬೀಡಿ ಕಾರ್ಮಿಕರು ಜಾಗೃತಿಯಲ್ಲಿ ಇರಬೇಕು. ಸರ್ಕಾರ ಕೂಡ ಈ ರೀತಿ ಕಾರ್ಮಿಕ ಕಾನೂನುಗಳನ್ನು ಉಲ್ಲಂಘಿಸಿ ದೇಶದ ಕಾನೂನುಗಳಿಗೆ ಗೌರವ ಕೊಡದೆ ಗ್ರ್ಯಾಚ್ಯುಟಿ ಕಾಯ್ದೆಯನ್ನು ತುಳಿದುಕೊಂಡು ಕೈಗಾರಿಕೆ ನಡೆಸುವ ಮಾಲಕರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು, ಅವರಿಗೆ ದಂಡನೆ ವಿಧಿಸಬೇಕು. ಬೀಡಿ ಕಾರ್ಮಿಕರಾಗುತ್ತಿರುವ ಎಲ್ಲ ಅನ್ಯಾಯಗಳನ್ನು ಕೂಡ ಸರ್ಕಾರ ಗಮನಕ್ಕೆ ತೆಗೆದುಕೊಂಡು ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು. ಕಾನೂನು ರೀತಿಯಲ್ಲಿ ಕೈಗಾರಿಕೆ ನಡೆಸುವ ರೀತಿಯಲ್ಲಿ ಬೀಡಿ ಮಾಲಕರಿಗೆ ಸೂಚಿಸಬೇಕು, ಬೀಡಿ ಕಾರ್ಮಿಕರ ಹಿತ ರಕ್ಷಣೆ ಮಾಡಬೇಕು ಅಂತ ಹೇಳುವ ರೀತಿಯ ಒತ್ತಾಯ ರಾಜ್ಯ ಸರ್ಕಾರಕ್ಕೆ ಮಾಡ್ತಾ, ಇವತ್ತು ವೆಲ್ಫೇರ್ ಫಂಡ್ ಅನ್ನು ಸರ್ಕಾರ, ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಇಟ್ಕೊಂಡಿದೆ, ಅದನ್ನು ಕೊಡಬೇಕು. ಕೊಡುವುದರ ಮೂಲಕ ಬೀಡಿ ಸ್ಕಾಲರ್ಶಿಪ್ಪು, ಮನೆಯ ಸಹಾಯ ಜೊತೆಗೆ ಆರೋಗ್ಯ ಸಹಾಯ ಕೊಡುವಂಥ ವೆಲ್ಫೇರ್ ಬೋರ್ಡಿನ ಸಹಾಯವನ್ನು ಕೊಡುವ ರೀತಿಯಲ್ಲಿ ಕೇಂದ್ರ ಸರ್ಕಾರ ಕೂಡ ತಯಾರಾಗಬೇಕು. ಈ ಕೇಂದ್ರ ಸರ್ಕಾರ ಈ ರೀತಿಯಲ್ಲಿ ಬೀಡಿ ಕಾರ್ಮಿಕರ ಹೊಟ್ಟೆಗೆ ಹೊಡೆಯುವಂತಹ ಕೆಲಸ ಮಾಡಬಾರದು. GST ಹೆಸರಲ್ಲಿ ವಸೂಲು ಮಾಡಿದಂತಹ ಈ ಸೆಸ್ ಏನಿದೆ ಅದನ್ನು ಕಲ್ಯಾಣ ಮಂಡಳಿ ಕೊಡಿಸುವಂಥ ಕೆಲಸ ಮಾಡಬೇಕು. ಅದಕ್ಕೆ ಈ MPಗಳು ಮಾತಾಡಬೇಕು. ಅದು BJP MP ಆಗಿರಲಿ, ಬೀಡಿ ಕಾರ್ಮಿಕರ ಓಟು ತಿಂದಿದ್ದೀರಿ ನೀವು, ಆ ಓಟಿನ ಮೂಲಕ ಗೆದ್ದಿದ್ದೀರಿ.
ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ತನ್ನಿ, ನಮ್ಮ ಬೀಡಿ ಕಾರ್ಮಿಕರ ಹಣವನ್ನು ಕೊಡಿ ನಮ್ಮ ಕಲ್ಯಾಣ ಮಂಡಳಿಗೆ, ಆ ಮೂಲಕ ಬೀಡಿ ಕಾರ್ಮಿಕರಿಗೆ ಸಿಗುವ ಸವಲತ್ತನ್ನು ಕೊಡಿಸಬೇಕು ಅಂತ ಹೇಳುವ ರೀತಿ ಒತ್ತಾಯವನ್ನು ಕೂಡ ಮಾಡಬೇಕು. ಈ ಎಲ್ಲ ನಿಟ್ಟಿನಲ್ಲಿ CITU ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಲಿಕ್ಕೆ ಸಿದ್ಧವಿದೆ. ಕಾರ್ಮಿಕರೆಲ್ಲರೂ ಕೂಡ ಒಟ್ಟಾಗಬೇಕು. ಈ ನ್ಯಾಯಯುತವಾದಂತಹ ನಮ್ಮ ಸವಲತ್ತುಗಳನ್ನು ಪಡೀಲಿಕ್ಕೆ ನಾವೆಲ್ಲರೂ ಸಿದ್ಧರಾಗೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.